Hi all, welcome back to my YouTube channel ನಮ್ಮ ಮಕ್ಕಳಿಗಾಗಿ ಬೈ ವೀಣಾ ಕೃಷ್ಣ. ಗುರುವಾರ ಮಧ್ಯಾಹ್ನ ಅದಿತಿದು ಬ್ರೇಕ್ಫಾಸ್ಟ್ ಆಯಿತು. ಕೆಲವು ಆ್ಯಕ್ಟಿವಿಟೀಸ್ನ ಮಾಡಿಸಿ ಅದಿತಿನ ನಿದ್ದೆ ಮಾಡಿಸಿದೆ. ನೀವು ನೋಡ್ಬೋದು, ಅದಿತಿ ಆರಾಮಾಗಿ ನಿದ್ದೆ ಮಾಡ್ತಿದ್ದಾರೆ. ನಿನ್ನೆ ವ್ಲಾಗಲ್ಲಿ ನಾನು ಹೇಳಿದ್ದೆ, ಎಸ್, ಅದಿತಿಗೆ ರಕ್ತ ಕಡಿಮೆ ಇದೆ, ಹಿಮೋಗ್ಲೋಬಿನ್ ಕಡಿಮೆ ಇದೆ, 9.6 ಸಮಥಿಂಗ್ ಇದೆ. ಸೊ ಅದಕ್ಕೆ ಡಾಕ್ಟರು ಕೆಲವು ಫುಡ್ ಐಟಮ್ಸ್ನ ಸಜೆಸ್ಟ್ ಮಾಡಿದ್ದಾರೆ. ಅದನ್ನೆಲ್ಲನೂ ನಾನು ಅದಿತಿಗೆ ಆಲ್ರೆಡಿ ಸ್ಟಾರ್ಟ್ ಮಾಡಿದ್ದೀನಿ. ಇನ್ನೂ ಹೆಚ್ಚಿನ ಒಂದು ರೆಸಿಪೀಸ್ನ, ರಕ್ತ ಇನ್ಕ್ರೀಸ್ ಆಗುವಂತಹ ರೆಸಿಪೀಸ್ನ ನಾನು ಅದಿತಿಗೆ ಕೊಡಬೇಕು, ಅದನ್ನು ಕೊಡ್ತೀನಿ. ಆ್ಯಂಡ್ ಇವತ್ತು ನಾನು ಏನನ್ನ ವ್ಲಾಗಲ್ಲಿ ಶೇರ್ ಮಾಡ್ಕೊಳ್ಳೋಣ ಅಂತ ಯೋಚನೆ ಮಾಡ್ತಿದ್ದೀನಿ ಅಂತಂದರೆ ವ್ಯಾಕ್ಸಿನ್ಸ್ ಬಗ್ಗೆ. ಅಂತಂದರೆ ಇದು ಅದಿತಿಯ ವ್ಯಾಕ್ಸಿನ್ ಕಾರ್ಡ್. ಎಸ್, ಇದರಲ್ಲಿ ನಂಬರ್ ಇದೆ. So I'm not supposed to show ಅಲ್ವಾ? ಲಾಸ್ಟ್ ಟೈಮ್ ಇದೇ
ರೀತಿ ಆ್ಯಕ್ಚುಲಿ ಪಾಪ ಅವ್ರೇನು ನಮಗೆ ಏನು ಕೆಟ್ಟದೇನು ಮಾಡಿಲ್ಲ ಪಾಪ. ಇದೇ ರೀತಿ ಒಂದು ಪ್ರಮೋಷನ್ ವೀಡಿಯೋದಲ್ಲಿ ನಾನು ಇದೇ ರೀತಿ ಹೀಗೆ ತೋರಿಸ್ಬಿಟ್ಟಿದ್ದೀನಿ ಪಾರ್ಸೆಲ್ ಬಂದಿರೋದನ್ನು. ಅದರಲ್ಲಿ ಪಾಪ ಅವರು ಸ್ಕ್ರೀನ್ಶಾಟ್ ತೊಗೊಂಡು ನನ್ನ ನಂಬರ್ನ ತೊಗೊಂಡು ನನಗೆ ಮೆಸೇಜ್ ಮಾಡಿದರು to ask some question about their baby. ಮಗು ಬಗ್ಗೆ ಏನೋ ಕೇಳೋದಕ್ಕೆ ಮಾಡಿದರು. ಆವಾಗ ಅಂದ್ಕೊಂಡೆ, ಅಂದರೆ ಪಾಪ ಅವ್ರೇನು ನಮಗೆ ಏನಂತ ಹೇಳ್ತೀವಿ, ಅದರಿಂದ ಏನು ತೊಂದರೆ ಆಗಲಿಲ್ಲ. ಬಟ್ ಸ್ಟಿಲ್ ಆ ರೀತಿ ತೋರಿಸೋದು ಅಷ್ಟು ಸೇಫ್ ಅಲ್ಲ ಅಲ್ವಾ? ಅದಕ್ಕೋಸ್ಕರ ತೋರಿಸ್ಲಿಲ್ಲ ಅಷ್ಟೇ. ಸೊ
ಇದು ಅದಿತಿದು immunization card. So complete immunization details ಇದರಲ್ಲಿ ಇದೆ. ಸೊ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಅದಿತಿಗೆ ಬ್ರೇಕ್ಫಾಸ್ಟ್ಗೆ ಇವತ್ತು ನಾನು ಶಾವಿಗೆ ಉಪ್ಪಿಟ್ಟನ್ನ ಮಾಡಿಕೊಟ್ಟಿದ್ದೆ. ಮಲ್ಕೊಂಡಿದ್ದಾರೆ, ಪಕ್ಕದಲ್ಲಿ ಕನ್ಸ್ಟ್ರಕ್ಷನ್ ಆಗ್ತಿದೆ. ನನಗೆ ಯಾವುದು ಏನು ವಾಯ್ಸ್ ರೆಕಾರ್ಡು ಮಾಡೋಕ್ಕಾಗ್ತಿಲ್ಲ, ಎಡಿಟಿಂಗ್ ಮಾಡೋಕ್ಕಾಗ್ತಿಲ್ಲ, ಸಖತ್ತು ಹಿಂಸೆ. ಬಟ್ ಏನೂ ಮಾಡೋಕ್ಕಾಗಲ್ಲ, we have to do ಅಲ್ವಾ? ಅದಿತಿ ಮಧ್ಯಾಹ್ನದ ಊಟಕ್ಕೆ ಏನು ಮಾಡಬೇಕು ಅಂತ ಗೊತ್ತಾಗ್ತಾನೆ ಇಲ್ಲ. ಒಂದೊಂದು ದಿನ ಅಂತೂ ಫುಲ್ಲು ಬ್ಲಾಕ್ಡ್ ಆಗಿಬಿಡ್ತೀನಿ ಯೋಚನೆ. ನಾನು ಬೆಳಗ್ಗೆ ಆ್ಯಕ್ಚುಲಿ ಏನು ಅಂದ್ಕೊಂಡಿದ್ದೆ ಗೊತ್ತಾ? ಅದಿತಿ ಬ್ರೇಕ್ಫಾಸ್ಟ್ಗೆ ಎದ್ದಿದ ತಕ್ಷಣ ಏನು ಅಂದ್ಕೊಂಡೆ ಅಂತಂದರೆ, ಅದಿತಿಗೆ ರೈಸ್ ಬಾಲ್ಸ್ ಮಾಡ್ಕೊಳ್ಳೋಣ, ರವಾದಲ್ಲಿ ರವಾ ಇಡ್ಲಿ, ಗೋಲಿ ಇಡ್ಲಿ ಮಾಡ್ಕೊಟ್ಟಿದ್ನಲ್ಲ, ಅದೇ ರೀತಿ ಅಕ್ಕಿ ಹಿಟ್ಟಲ್ಲಿ ಗೋಧಿ ಗೋಲಿ ಇಡ್ಲಿ ಮಾಡ್ಕೊಡೋಣ ಅಂತ ಅಂದ್ಕೊಂಡಿದ್ದೆ. ಅಡುಗೆ ಮನೆಗೆ ಹೋಗಿ ಅದಿತಿಗೆ ಕೇಳಿದೆ, ಏನು ಮಾಡಿ ತಿಂತೀರಾ ಅಂತ. ಅದಿತಿಗೆ ಈಗ ಮೊಸರನ್ನ ಹೋಗಿ ಉಪ್ಪಿಟ್ಟು ಬಂದಿದೆ. ಸೊ ಅವರು ಉಪ್ಪಿಟ್ಟು ಅಂತಂದ್ರು. ನಾನು ಅವಾಗ ಶಾವಿಗೆ ಇತ್ತಲ್ಲ, ಶಾವಿಗೆ ಉಪ್ಪಿಟ್ಟು ನನಗೂ ತುಂಬ ಇಷ್ಟ ಶಾವಿಗೆ ಉಪ್ಪಿಟ್ಟು ಅಂತಂದರೆ. ಸೊ ಎಲ್ಲನೂ ಸಪ್ರೇಟಾಗಿ ಕಟ್ ಮಾಡಿ ಇಟ್ಕೊಂಡ್ರೆ, ಈರುಳ್ಳಿ, ಟೊಮ್ಯಾಟೋಸು, ಆಮೇಲೆ ಕೊತ್ತಂಬರಿ ಸೊಪ್ಪು ಅದೆಲ್ಲ ಕಟ್ ಮಾಡಿ ಇಟ್ಕೊಂಡ್ರೆ, ಅದಿತಿಗೆ ಚಿಲ್ಲಿ ಹಾಕದೆ ಸಪ್ರೇಟಾಗಿ ಒಂದು ಚಿಕ್ಕ ಒಂದು ಪ್ಯಾನಲ್ ಮಾಡೋಣ, ನನಗೆ ಸಪ್ರೇಟಾಗಿ ಮಾಡ್ಕೊಳ್ಳೋಣ. ಡ್ಯಾಡ ಎನಿವೇ ಇವತ್ತು ಬ್ರೇಕ್ಫಾಸ್ಟಿಗೆ ಇರಲಿಲ್ಲ. ಆ್ಯಂಡ್ ಕೆಲವೊಂದು ಸಲ ಮನೆಯಲ್ಲಿ ಬ್ರೇಕ್ಫಾಸ್ಟ್ ಯಾರಿಗೂ ಮಾಡುವಂತಹ ಅವಶ್ಯಕತೆ ಇರೋದಿಲ್ಲ. ಸೊ ಆ ದಿನ ಇವತ್ತಾಗಿತ್ತು. ಅದಕ್ಕೋಸ್ಕರ ಆಮೇಲೆ ನಾನು ಮಧ್ಯಾಹ್ನ ಯೋಚನೆ ಮಾಡ್ತಿದ್ದೀನಿ, ಅಂದರೆ ಅರೌಂಡ್ ಮಲ್ಕೊಂಡ್ಮೇಲೆ, ಇವತ್ತು ನಾನು ಅಂದ್ಕೊಂಡಿದ್ದು ಇದು ಏನೋ ಅಕ್ಕಿದಲ್ವಾ, ಅಕ್ಕಿದು ಗೋಲಿ ಇಡ್ಲಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಶಾವಿಗೆ ಉಪ್ಪಿಟ್ಟು ಮಾಡ್ಕೊಂಡೆ. ನೀವೇ ತಿಂದ್ರಲ್ಲ, ಇಷ್ಟಪಟ್ಟು ತಿಂದ್ರಲ್ಲ ಅಂತ ಅಂದ್ಬಿಟ್ಟು ಅದು ಅಂದರೆ ಡೇ ಹೋಯಿತು ಹೇಗೋ, ಬೆಳಗ್ಗೆ ಕತೆ ಮುಗೀತು. ಆ್ಯಂಡ್ ಅದಿತಿಗೆ ಬಾಳೆಹಣ್ಣು ಕೊಟ್ಟು ಮಲಗಿಸ್ದೆ. ಆ್ಯಂಡ್ ಪೋಟ್ಲಿ ನಾನು ಆ್ಯಕ್ಚುಲಿ ಅಲ್ಲೇ ಅದಿತಿ ಪಕ್ಕ ಅಲ್ಲಿ ಮೂಲೆಯಲ್ಲಿ ಇಟ್ಟಿದ್ದೀನಿ. ಸೊ ಪೋಟ್ಲಿ ನೀವು ವರ್ಕ್ ಆಗುತ್ತೆ, ಟ್ರೈ ಮಾಡಿ. ಆ್ಯಂಡ್ ಇನ್ನೂ ಸಾಕಷ್ಟು ಹೋಮ್ ರೆಮಿಡೀಸ್ನ ನಾನು ಮುಂದಿನ ದಿನಗಳಲ್ಲಿ ಶೇರ್ ಮಾಡ್ತೀನಿ. So let's go to the ಇದು. ಓಕೆ, ನಾನು ಇದರಲ್ಲೇ ಇಟ್ಟಿರ್ತೀನಿ. ಅಂತಂದರೆ ಇದು ಅಂದರೆ ನಾವು ಪ್ರತಿ ತಿಂಗಳು ಅದಿತಿಗೆ ಇದನ್ನು ಕೊಡಿಸ್ತೀವಲ್ಲ, ಸ್ವರ್ಣ ಬಿಂದು ಪ್ರಾಶನ, ಆ ಒಂದು ಏನಂತಾರೆ ಇದನ್ನು ಚಾರ್ಟ್ ಅಂತ ಹೇಳ್ಬೋದು. ಇದ್ರನ್ನೇ ನಾವು ಫಾಲೋ ಮಾಡಿ ಮಾಡೋದು. ಸೊ ಅಂದರೆ ಮುಟ್ಟಿ ಮುಟ್ಟಿ ತೆಗೆದು ಮುಟ್ಟಿ ಈ ರೀತಿ ಆಗಿದೆ. ಇದು ಒಂದು ಲ್ಯಾಮಿನೇಟ್ ಮಾಡಿ ಇಡಿಸ್ಬೇಕು, ಬಟ್ ಪ್ರತಿ ವರ್ಷ ಚೇಂಜ್ ಆಗೋದ್ರಿಂದ ನಾವೇನು ಲ್ಯಾಮಿನೇಟ್ ಮಾಡಿಸಿಲ್ಲ. ಸೊ ನೀವಿಲ್ಲಿ ನೋಡೋದಾದರೆ ವ್ಯಾಕ್ಸಿನ್ಸ್. ಸೊ ನಾವು ಅದಿತಿಗೆ ವ್ಯಾಕ್ಸಿನ್ ಕೊಡಿಸೋದು ಅದಿತಿ ಎಲ್ಲಿ ಡೆಲಿವರಿ ಆಗಿದ್ದು ಅಲ್ಲೇ ಕೊಡಿಸ್ತಾ ಇದ್ದೀವಿ. ಆ್ಯಂಡ್ ಯಾಕೆ ನಾವು ಕೆಲವರು ನನಗೆ ತುಂಬ ಸಜೆಸ್ಟ್ ಮಾಡಿದ್ರು ಗೌರ್ಮೆಂಟಲ್ಲಿ ಕೊಡಿಸಿ ಅಂತ. ಯಾಕೆ ನಾವು ಗೌರ್ಮೆಂಟಲ್ಲಿ ಯಾಕೆ ಕೊಡಿಸ್ಲಿಲ್ಲ, ಕಾರಣ ಏನು ಅಂತಂದರೆ ಅದಿತಿ ಲೋ ಬರ್ತ್ ವೆಯ್ಟ್ ಮಗು. ಅದಿತಿಗೆ BCG ಕೊಡಿಸಿದ್ದು ಸಹ ಒಂದು ತಿಂಗಳಾದಮೇಲೆ, ಹುಟ್ಟಿದಾಗ ಮಗುಗೆ BCG ಕೊಡಬೇಕಾಗುತ್ತೆ, ಹುಟ್ಟಿದ ತಕ್ಷಣವೇ ಹುಟ್ಟಿದ ದಿನಾನೇ ಕೊಡ್ತಾರೆ. ಆದರೆ ಅದಿತಿ BCG ಕೊಡುವಷ್ಟು, ಅಂದರೆ BCG ಮಗುಗೆ ಕೊಡುವಷ್ಟು ವೆಯ್ಟ್ ಅದಿತಿ ಇರಲಿಲ್ಲ. 1800 ಹುಟ್ಟಿದ್ರಿಂದ ಅದಿತಿ ಅಷ್ಟು ವೆಯ್ಟ್ ಇದ್ದಿಲ್ಲದೆ ಇರೋ ಕಾರಣದಿಂದ ನಾವು BCGನೂ ಸಹ ಲೇಟ್ ಮಾಡಿದ್ವಿ. ಆ್ಯಂಡ್ ನಮ್ಮ ಒಂದು ಪೀಡಿಯಾಟ್ರಿಷಿಯನ್ ನಮಗೇನು ಹೇಳಿದ್ದು ಅಂತಂದರೆ, ನೀವು ಖಂಡಿತವಾಗ್ಲೂ ಗೌರ್ಮೆಂಟ್ ಹಾಸ್ಪಿಟಲ್ ಅಥವಾ ಬೇರೆ ಯಾವ್ದಾರ ಹಾಸ್ಪಿಟಲ್ಗೆ ಹೋಗಿ ಇಂಜೆಕ್ಷನ್ನ ಕೊಡಿಸ್ಬೋದು, ತೊಂದರೆ ಇಲ್ಲ. ಆದರೆ ಮಗುವಿನ ವೆಯ್ಟ್ ಕಡಿಮೆ ಇದೆ, ಮಗುವಿನ ವೆಯ್ಟ್ ನೋಡಿಕೊಂಡೇ ನಾವು ಇಂಜೆಕ್ಷನ್ಸ್ನ ಕೊಡಬೇಕಾಗುತ್ತೆ. ಇಲ್ಲ ಅಂತಂದರೆ ಮಗುಗೆ ತಡ್ಕೊಳ್ಳೋದಕ್ಕೆ ಶಕ್ತಿ ಇರೋದಿಲ್ಲ, ಇದರಿಂದ ಏನು ಬೇಕಾದರೂ ತೊಂದರೆ ಆಗ್ಬೋದು ಅಂತ ಹೇಳಿದ್ರು. ಸೊ ಆ ಒಂದು ಸಮಯಕ್ಕೇ ನಾವು ಯೋಚನೆ ಮಾಡಿದ್ವಿ, ಇಲ್ಲ ಪರವಾಗಿಲ್ಲ, ಅದಿತಿಗೆ ಎಷ್ಟು ವರ್ಷ ನಾವು 16 ವರ್ಷದವರೆಗೂ ವ್ಯಾಕ್ಸಿನ್ ಇರುತ್ತೆ, ಅಲ್ಲಿವರೆಗೂ ನಾವು ಇಲ್ಲೇನೆ ಕೊಡಿಸೋಣ ಅಂತ ನಾವು ಅವತ್ತು ಯೋಚನೆ ಮಾಡಿದ್ದು. ಇದುವರೆಗೂ ಅಲ್ಲೇ ಕಂಟಿನ್ಯೂ ಆಗ್ತಾ ಇದೆ. ಸೊ ಅದೊಂದೇ ಕಾರಣಕ್ಕೆ ನಾವು ಅದಿತಿ ಹುಟ್ಟಿದ ಹಾಸ್ಪಿಟಲಲ್ಲೇ, SDM Shri Dharmasthala Manjunatheshwara ಹಾಸ್ಪಿಟಲಲ್ಲೇ ಅದಿತಿಗೆ ನಾವು ವ್ಯಾಕ್ಸಿನ್ ಕೊಡಿಸ್ತಾ ಇದ್ದೀವಿ.
ಆ್ಯಂಡ್ ಇದುವರೆಗೂ ಎಷ್ಟು ವ್ಯಾಕ್ಸಿನ್ ಆಗಿದೆ ಅಂತಂದರೆ 1.5 ವರ್ಷದ ವ್ಯಾಕ್ಸಿನ್ವರೆಗೂ ಆಗಿದೆ. 16 to 18 months, birth to 2 weeks. ನೀವು ನೋಡ್ಬೋದು, ಅದಿತಿ ಹುಟ್ಟಿದ್ದು 8/12/2022, but ಅದಿತಿಗೆ ನಾವು ಫಸ್ಟು BCG injection ಕೊಡಿಸಿದ್ದು ಜಾನ್ವರಿಲಿ, ಅಂತಂದರೆ ಒಂದು ತಿಂಗಳು ಆದಮೇಲೆ ನಾವು ಇಂಜೆಕ್ಷನ್ನ ಕೊಡಿಸಿದ್ದು. ಅದಾದಮೇಲೆ ನೆಕ್ಸ್ಟ್ ಕೊಡಿಸಿದ್ದು 6 ವೀಕ್ಸ್ಗೆ. 6 ವೀಕ್ಸ್ ಅಂತಂದರೆ ಎಲ್ಲನೂ ಲೇಟ್ ಆಗ್ತಾ ಹೋಯ್ತು. I think from 14 weeks ಕರೆಕ್ಟಾಗಿ ನಾವು, ಅಂದರೆ ಅವರು ಡೇಟ್ ನಮಗೆ ಡ್ಯೂ ಡೇಟ್ ಅಂತ ಇಲ್ಲಿರುತ್ತೆ, ಡ್ಯೂ ಡೇಟ್ನ ಬರೆದು ಕೊಟ್ಬಿಟ್ಟಿರ್ತಾರೆ. ಸೊ ಆ ಡೇಟ್ಗೆ ನಾವು ಮ್ಯಾಚ್ ಮಾಡಿಕೊಂಡು ಹೋಗಬೇಕಾಗತ್ತೆ. ಆ್ಯಂಡ್ ಅಡಿಷ್ನಲ್ ವ್ಯಾಕ್ಸಿನ್ಸ್ ಇದೆ, ಜಪಾನೀಸ್ ಎನ್ಸೆಫಾಲಿಟಿಸ್ ಅಂತ ಇದೆ, ಅದಾದಮೇಲೆ ವೆರಿಸೆಲಾ ವ್ಯಾಕ್ಸಿನ್ ಅಂತ ಇದೆ, ಹೆಪಟೈಟಿಸ್ ಎ ವ್ಯಾಕ್ಸಿನ್ ಅಂತ ಇದೆ, and 2 to 3 typhoid vaccine ಅಂತ ಇದೆ. ಆದರೆ ನಾವು ಇದನ್ನು ಯಾವುದು ಅಡಿಷ್ನಲ್ ವ್ಯಾಕ್ಸಿನ್ಸ್ ಯಾವುದು ನಾವು ಅದಿತಿಗೆ ಕೊಡಿಸಿಲ್ಲ. ಯಾಕಂತಂದರೆ ಅದಿತಿ ಲೋ ಬರ್ತ್ ವೆಯ್ಟ್ ಮಗು. ಈಗಲೂ ಅದಿತಿ 1 ವರ್ಷ ಇರುವಂತಹ ಮಗುವಿನ ವೆಯ್ಟ್ಗೆ ಅದಿತಿ ಇನ್ನೂ ಬಂದಿಲ್ಲ. ಮಿನಿಮಮ್ ಒಂದು ವರ್ಷ ಇದ್ದಾಗ ಮಕ್ಕಳು, 1.5 ವರ್ಷ ಅದಿತಿಗೆ already, oh my God, I'm talking about ಒಂದು ವರ್ಷ. ಎಸ್, ಅದಿತಿ ಆಲ್ರೆಡಿ 1.5 ವರ್ಷ. 1.5 ವರ್ಷಕ್ಕೆ ಮಕ್ಕಳು ಮಿನಿಮಮ್ 11 kg above ಇರಬೇಕಾಗತ್ತೆ, ಐದರ್ ಬಾಯ್ ಅಥವಾ ಗರ್ಲ್. ಈ ಒಂದು ಏಜ್ ಅಂದರೆ ವೆಯ್ಟ್ಗೆ ಅದಿತಿ ಬಂದಿಲ್ಲದೆ ಇರೋ ಕಾರಣದಿಂದ ನಾವು ಅಡಿಷ್ನಲ್ ವ್ಯಾಕ್ಸಿನ್ ಹೋಗಿಲ್ಲ. ಡಾಕ್ಟರ್ ಹೇಳಿದ್ದಾರೆ ಅಡಿಷ್ನಲ್ ವ್ಯಾಕ್ಸಿನ್ಸು ಹಾಕಿಸ್ಬೇಕು, ಹಾಕಿಸ್ಬಾರ್ದು ಅಂತ ಏನು ಹೇಳಲ್ಲ. ಅಲ್ಲಿ ಅಂದರೆ ಅವರು, ನಾನು ಆಲ್ರೆಡಿ ಒಂದು ವೀಡಿಯೋ ಮಾಡಿ ಹಾಕಿದ್ದೀನಿ ನಿಮಗೆ, ಅಂದರೆ ಆಲ್ರೆಡಿ ನಾನೊಂದು ವೀಡಿಯೋ ಶೇರ್ ಮಾಡಿದ್ದೀನಿ. ನಾನು ಆಲ್ರೆಡಿ ಒಂದು ವಿಡಿಯೋ ಶೇರ್ ಮಾಡಿದ್ದೀನಿ. ಯಾವುದು ಅಂತಂದರೆ, ಅಡಿಷ್ನಲ್ ವ್ಯಾಕ್ಸಿನ್ಸ್ನ ನಾವು ಪ್ರೈವೇಟ್ ಹಾಸ್ಪಿಟಲಲ್ಲಿ ಅಡಿಷ್ನಲ್ ವ್ಯಾಕ್ಸಿನ್ಸ್ನ ಕೊಡ್ತಾರಲ್ಲ, ಅದನ್ನ ಎಲ್ಲನೂ ಕಂಪಲ್ಸರಿನಾ ಅಂತ. It's definitely compulsory ಅಲ್ಲ. ಅಂದರೆ ಪ್ರತಿಯೊಂದು ಹಾಸ್ಪಿಟಲಲ್ಲಿ ಅಥವಾ ಪ್ರೈವೇಟ್ ಒಂದು ಸೆಕ್ಟರ್ಸಲ್ಲಿ ಏನು ಮಾಡ್ತಾರೆ ಅಂತಂದರೆ ಕಂಪಲ್ಸರಿ ಅಂತ ಹೇಳ್ತಾರೆ. Actually it depends on the parents and it's up to the parents. ನಾವು ಡಿಸೈಡ್ ಮಾಡ್ಬೋದು. ಆ್ಯಂಡ್ ನಮಗೂ ಅವ್ರು ಅದನ್ನೇ ಹೇಳಿದ್ದು, ನೀವು ಡಿಸೈಡ್ ಮಾಡಿ ಅಂತ. ಬಟ್ ಅದಿತಿಗೆ Aditi pediatrician is very good. I think we are lucky to receive her as a Aditi's pediatrician. Very cooperative, very understanding lady. So ಅದಕ್ಕೆ ಅವ್ರು ಏನು ಹೇಳಿದ್ರು ಅಂತಂದರೆ, ಕೊಡೋಣ ಮೇಡಮ್, ಇದನ್ನ ಎಲ್ಲನೂ ಕೊಡೋಣ, ಯಾವುದು ಕೊಡೋದು ಬೇಡ ಅಂತ ಹೇಳಲ್ಲ ಹೇಳಲ್ಲ. ಅವ್ರು ಒಂದು ಪ್ರಾಪರ್ ವೆಯ್ಟಿಗೆ ಬರಲಿ ಅಂತ. ಆ್ಯಕ್ಚುಲಿ ಈಗ ನೋಡೋದಾದರೆ ನಿನ್ನೆ ವೆಯ್ಟ್ ಚೆಕ್ ಮಾಡಿಸಿದ್ದೀವಿ ಅಂತಂದರೆ, I think previous dengue test ಮಾಡಿಸೋದಕ್ಕಿಂತ ಮುಂಚೆ ಹೋದಾಗ ನಾವು ಚೆಕ್ ಮಾಡಿದಾಗ ಅದಿತಿ ವಾಸ್ ಪರ್ಫೆಕ್ಟ್ಲಿ 9.5 ಇದ್ರು, ಟಚ್ ವುಡ್. ಈಗ 150 ಗ್ರಾಮ್ಸ್ ಕಡಿಮೆ ಆಗಿದ್ದಾರೆ. ನಾವು ಯಾವಾಗ ವ್ಯಾಕ್ಸಿನ್ ಹಾಕ್ಸೋಣ, ಇನ್ನೊಂದು ಆ್ಯಕ್ಚುಲಿ ಇತ್ತು. ಇವಾಗ 16 ಟು 18 ಅಲ್ಲ, 16 ಟು 18 ಮಂತ್ಸ್ ಆಗಿದೆ, ಮಿಸಿಲಾ ರುಬೆಲ್ಲ ಆಗಿದೆ ಅದಿತಿಗೆ. 18 ತಿಂಗಳಿಂದ 24 ತಿಂಗಳಿಗೆ DPT booster dose 1 ಮತ್ತು OPV booster dose ಎರಡು ಕೊಡಬೇಕಾಗಿತ್ತು. ಮಿತ್ತೈಗೆ ಎರಡು, ಅಂದರೆ ಮಧ್ಯೆ, ಅಂದರೆ ತೊಡೆ ಕೊಡ್ತಾರೆ, ಬಲ್ಗಾಲ್ ತೊಡೆಗೆ, ಅದು ಕೊಡಬೇಕಿತ್ತು. ಇನ್ನೇನು ವ್ಯಾಕ್ಸಿನ್ ಆಗೋ ಟೈಮ್ಗೆ ಅದಿತಿ ಈ ರೀತಿ ಸಣ್ಣ ಆಗೋದು, ಹುಷಾರು ತಪ್ಪೋದು ಆಗ್ತಾ ಇದೆ ಅಲ್ವಾ? ಅದಕ್ಕೋಸ್ಕರ ನಾವು ಯಾವುದನ್ನು ಅಡಿಷ್ನಲ್ ವ್ಯಾಕ್ಸಿನ್ ಇನ್ನೂ ಕೊಡಿಸಿಲ್ಲ. ಕೊಡಿಸ್ತೀವಿ, ಅಡಿಷ್ನಲ್ ವ್ಯಾಕ್ಸಿನ್ ಕೊಡಿಸ್ಬೇಕು ಅಂತಲೇ ಪ್ಲಾನ್ ಇದೆ. ಬಟ್ ಅದಿತಿ ಒಂದು ಸ್ವಲ್ಪ ವೆಯ್ಟ್ ಆಗಬೇಕು. ಏನಾಗುತ್ತೆ ಅಂತಂದರೆ ಬಾಡಿಗೆ ಶಕ್ತಿ ಇರೋದಿಲ್ವಂತೆ ಟು ಫೈಟ್ ಅಗೇನ್ಸ್ಟ್ that. ಅಂತಂದರೆ ಮಗುವಿನ ಆಹಾರ, ಮಗುವಿನ ಒಂದು ದೈಹಿಕ ಬೆಳವಣಿಗೆ ಇರ್ಬೋದು ಆ್ಯಂಡ್ ಓವರ್ ಆಲ್ ಡೆವಲಪ್ಮೆಂಟು ಆ ವ್ಯಾಕ್ಸಿನ್ಸ್ನ ತಡ್ಕೊಳ್ಳುವಂತಹ ಶಕ್ತಿ ಇರಲೇಬೇಕಾಗುತ್ತಲ್ವ. ಸೊ ಇದಕ್ಕೋಸ್ಕರ ನಾವು ವೆಯ್ಟ್ ಮಾಡ್ತಿದ್ದೀವಿ. ಅಡಿಷ್ನಲ್ ವ್ಯಾಕ್ಸಿನ್ಸ್ ನಾವು ಯಾವುದೂ ಅದಿತಿಗೆ ಇನ್ನೂ ಕೊಡಿಸಿಲ್ಲ, ಕೊಡಿಸ್ತೀವಿ. ಕೊಡಿಸಿದಾಗ ನಾನು ಅಪ್ಡೇಟ್ ಮಾಡೇ ಮಾಡ್ತೀನಿ. ಸೊ ಇದು complete details about Aditi's vaccines ಇದು. ಆ್ಯಂಡ್ ಪ್ರತಿ ತಿಂಗಳು ಹೋದಾಗ ನಮಗೆ ಒಂದು ಅಪ್ಡೇಟ್ ಅವ್ರು ಬರೆದಿರ್ತಾರೆ. ಅಂದರೆ ಮಗುವಿನ ಹೆಡ್ ಸರ್ಕಮ್ಸ್ಟೆನ್ಸ್ ಎಷ್ಟಿತ್ತು, ಚೆಸ್ಟ್ ಸರ್ಕಮ್ಸ್ಟೆನ್ಸ್ ಎಷ್ಟಿತ್ತು, ಅದಾದಮೇಲೆ ಇದು ಆರ್ಮ್ ಎಷ್ಟಿತ್ತು, ಅದೆಲ್ಲ ಬರೆದಿರ್ತಾರೆ. ನೀವಿಲ್ಲಿ ನೋಡ್ಬೋದು, ಅದಿತಿ 6 ಡೇಸ್ ಮಗುವಲ್ಲಿದ್ದಾಗ ಅದಿತಿ ಜಸ್ಟ್ 1.8 ಇದ್ದರು. ಅದೇ 12/1 ಅಂತಂದರೆ ಇಲ್ಲೇ ಬರ್ದಿದ್ದಾರೆ ವೆಯ್ಟ್. 1 ಮಂತ್ 4 ಡೇಸ್ ಇದ್ದಾಗ ಅದಿತಿ 2.6 ಇದ್ದರು. ಆ್ಯಂಡ್ 2 ವೀಕ್ಸ್ ಇದ್ದಾಗ, ಅಂತಂದರೆ 2 ವೀಕ್ಸ್ ಅಲ್ಲ, 12 ವೀಕ್ಸ್ ಅನ್ಸುತ್ತೆ ಅದು, 6 ವೀಕ್ಸ್, ಸಾರಿ, 6 ವೀಕ್ಸ್ ಇದ್ದಾಗ 2 kg 800 gram ಇದ್ದರು. ಆ್ಯಂಡ್ 2.5 ಮಂತ್ಸ್ ಇದ್ದಾಗ ಅದಿತಿ 4 kg 4.17 kg ಇದ್ದರು. ಅಂದರೆ 4 kg 170 gram ಇದ್ದರು. ಅದಾದಮೇಲೆ 3.5 ತಿಂಗಳಿಗೆ ಅದಿತಿ 4 kg 85 850 gram ಇದ್ದರು. ಅಂದರೆ ಆಲ್ಮೋಸ್ಟ್ 5 kg ಆಗುತ್ತೆ. ಅದಾದಮೇಲೆ ನೆಕ್ಸ್ಟ್ ವ್ಯಾಕ್ಸಿನ್ ಕೊಡಿಸಿದ್ದು ನಾವು 18 ತಿಂಗಳಲ್ವ, ಆವಾಗ 8.9 ಇದ್ದರು. ಸೊ ವ್ಯಾಕ್ಸಿನ್ ವೆರಿ ರೀಸೆಂಟ್ಲಿನೇ ನಾವು ಕೊಡಿಸಿದ್ದು, ಅವಾಗ 8.9 ಇದ್ದರು. ಈಗ ಅದಿತಿ 9.5 ಆಗಿದ್ದಾರೆ. ಸೊ ಈ ರೀತಿ ಅದಿತಿಯ ಒಂದು ವೆಯ್ಟ್ ಚೆನ್ನಾಗಿ ಡೆವಲಪ್ ಆಗ್ತಿದೆ. ಎಸ್, ಅದಿತಿ ಲೋ ಬರ್ತ್ ವೆಯ್ಟ್ ಆದ್ರೂ ಆ್ಯಂಡ್ ಅದಿತಿಗೂ ಸಾಕಷ್ಟು ಹೋಮ್ ರೆಮಿಡೀಸು, ಮನೆಯಲ್ಲೇ ಮಾಡುವಂತಹ ಒಂದು ಎಲ್ಲ ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ನ ನಾವು ಫಾಲೋ ಮಾಡಿ ಅದಿತಿಗೆ ಇಷ್ಟು ವೆಯ್ಟ್ ಬಂದಿದೆ. ಅದಿತಿದು ಹೆಲ್ದಿ ವೆಯ್ಟ್, ಡಾಕ್ಟರು ಖುಷಿ ಪಡ್ತಾರೆ ಅದಿತಿ ವೆಯ್ಟ್ ನೋಡಿ. ಬಟ್ ಆದರೂ ಇನ್ನೊಂದು 11 kgವರೆಗೂ ಪುಷ್ ಮಾಡೋಣ ಮೇಡಮ್, 12 kgವರೆಗೂ ಪುಷ್ ಮಾಡೋಣ ಮೇಡಮ್ ಅಂತ ಹೇಳ್ತಿರ್ತಾರೆ. ಎಸ್, ನಾವು ಅದಕ್ಕೆ ಕಾಯ್ತಾ ಇದ್ದೀವಿ. But she is healthy, active, reaching all the milestone. ಇದು ಏನು ಅಂದರೆ ಅಲ್ಲೇ ನಮಗೆ ಚಾರ್ಟ್ ಕೊಟ್ಟಿರೋದು, ನೀವು ಇಲ್ಲಿ ನೋಡ್ಬೋದು. ಸ್ಕೆಡ್ಯೂಲ್ ಅಂತ ಕೊಟ್ಬಿಟ್ಟಿರ್ತಾರೆ. ಸ್ಕೆಡ್ಯೂಲ್ ಅಂತ ಕೊಟ್ಟಿರ್ತಾರೆ ಮತ್ತು ಎವ್ರಿ ಮಂತ್. ಈಗ ನೆಕ್ಸ್ಟ್ ನಮಗೆ ಆಗಸ್ಟ್ 4, ಇನ್ನೇನು ಈ ಭಾನುವಾರ ಹೋಗಬೇಕಾಗತ್ತೆ ನಾವು ಸಂಡೇ ಅದಿತಿಗೆ ಸ್ವರ್ಣಬಿಂದು ಪ್ರಾಶನ ಹಾಕ್ಸೋದಕ್ಕೆ. ನಾನು ಅದನ್ನು ಅಪ್ಡೇಟ್ ಕೊಡ್ತೀನಿ. ಆ್ಯಂಡ್ ನೆನ್ನೆ ಡಾಕ್ಟರ್ ಹತ್ರ ನಾವು ಡಿಸ್ಕಸ್ ಮಾಡ್ತಿದ್ವಿ, ಎವ್ರಿ ನಮಗೆ ಬರೋಕ್ಕಾಗ್ತಿಲ್ಲ ಮೇಡಮ್, ಏನಕ್ಕಂತಂದರೆ ಐದರ್ ಕ್ರುವಿಗೆ ಏನಾರ ಕೆಲಸ ಇರುತ್ತೆ ಅಥವಾ ನನಗೆ ಕೆಲಸ ಇರುತ್ತೆ. ನಾನು ವೆರಿ ಶಾರ್ಟ್ ಡಿಸ್ಟೆನ್ಸಲ್ಲಿ ಮಾತ್ರ ಅದಿತಿನ ಟೂ ವೀಲರಲ್ಲಿ ಕರ್ಕೊಂಡು ಹೋಗ್ತೀನಿ. ವೆರಿ ಲಾಂಗ್ ಡಿಸ್ಟೆನ್ಸ್ ಅಂತಂದರೆ ಕ್ರುವಿಗೆ ಭಯ ಆಗುತ್ತೆ. ಆ್ಯಂಡ್ ಈಗಿನ ಟ್ರಾಫಿಕ್ಕು, ನಾವು ಎಷ್ಟೇ ಕರೆಕ್ಟಾಗಿ ರೂಲ್ಸ್ ಫಾಲೋ ಮಾಡಿಕೊಂಡು ಗಾಡಿ ಓಡಿಸ್ತಿದ್ರು ಬೇರೆಯವ್ರು ಹೇಗೆ ಓಡಿಸ್ತಿರ್ತಾರೆ ಅನ್ನೋದು ಗೊತ್ತಾಗಲ್ಲ. ಮಗು ಇಟ್ಕೊಂಡು ತುಂಬ ದೂರ ಕ್ರುವಿ ಅಂತೂ ಕಳಿಸೋದಿಲ್ಲ. ವೆರಿ ಶಾರ್ಟ್ ನಿಯರೆಸ್ಟ್ ಡೆಸ್ಟಿನೇಷನ್ಸ್ ಅಷ್ಟೇ ನಾನು ಹೋಗೋದು. ಮಾರ್ಕೆಟ್ಗೆ ಹೋಗ್ತೀನಿ, ದೇವಸ್ಥಾನಕ್ಕೆ ಹೋಗ್ತೀನಿ, ಆ ರೀತಿ ಅಷ್ಟೇ ಹೋಗೋದು. ಕ್ರುವಿಗೆ ಸ್ವಲ್ಪ ಭಯ ರಿಂಗ್ ರೋಡ್ಸಲ್ಲಿ ನನ್ನನ್ನು ಕಳ್ಸೋಕ್ಕೆ ವಿತ್ ಅದಿತಿ ಅಷ್ಟೇ. ನಾನು ಹೋಗ್ತಿದ್ದೆ, ನಾನು ದಿನಕ್ಕೆ 50 ಕಿಲೋಮೀಟರ್ಸ್ ಅಷ್ಟು ಹೋಗಿದ್ದೀನಿ ಪ್ರೆಗ್ನೆನ್ಸಿಗಿಂತ ಮುಂಚೆ ಎಲ್ಲ. ಸೊ ನಾನು ಟೂ ವೀಲರಲ್ಲೇ ಜರ್ನಿ ಮಾಡ್ತಾಯಿದ್ದಿದ್ದು. ಬಟ್ ಅದಿತಿನ ನನಗೂ ಕರ್ಕೊಂಡು ಹೋಗೋದಕ್ಕೆ ತುಂಬ ಭಯ ಇದೆ, ಸೀರಿಯಸ್ಲಿ ಭಯ ಆಗುತ್ತೆ ನನಗೆ. ಅದಕ್ಕೋಸ್ಕರ ನೆಕ್ಸ್ಟ್ ಒಂದು ಸ್ವಲ್ಪ ದಿನ ಆದಮೇಲೆ ನಮ್ಮದು ಬೇರೆ ಒಂದು ಕೆಲಸಗಳೆಲ್ಲ ಶುರುವಾಗುತ್ತೆ. ಆವಾಗ ನಾವು ಖಂಡಿತವಾಗ್ಲೂ ಈ ರೀತಿ ಸ್ವರ್ಣಬಿಂದು ಪ್ರಾಶನ ಇರೋ ದಿನ ಕರ್ಕೊಂಡು ಹೋಗೋಕ್ಕಾಗುತ್ತೋ ಆಗಲ್ವಾ ಅಂತ ಅದು ಪ್ಲ್ಯಾನ್ ಮಾಡೋಕ್ಕಾಗ್ತಿಲ್ಲ. ಆ್ಯಂಡ್ ಅದಕ್ಕೋಸ್ಕರ ನಾವು ಡಾಕ್ಟರ್ ಹತ್ರ ಡಿಸ್ಕಸ್ ಮಾಡಿದ್ವಿ ದಟ್ ನಮಗೆ ಮನೆಗೆ ಕೊಡ್ತೀರಾ ಅಂತ. ನಾನು ಲಾಸ್ಟ್ ವೀಡಿಯೋದಲ್ಲೂ ಹೇಳಿದ್ದೀನಿ, ನೀವು ಪೀಡಿಯಾಟ್ರಿಷಿಯನ್ ಅಂತಂದರೆ ನಿಮ್ಮ ಆಯುರ್ವೇದ ಪ್ರಾಕ್ಟೀಷನರ್ಸ್ ಹತ್ರನೇ ಹೋಗಿ ನೀವು ಸ್ವರ್ಣಬಿಂದು ಪ್ರಾಶನ ಅದು ನೀವು ಪಡ್ಕೊಳ್ಬೇಕಾಗತ್ತೆ. ಯಾಕಂತಂದರೆ ಹೊರಗಡೆ ಸಿಗೋದು ಎಷ್ಟು ಜೆನ್ಯೂನ್ ಆಗಿ ಮಾಡಿರ್ತಾರೆ ಅನ್ನೋದು ಗೊತ್ತಿರೋದಿಲ್ಲ. ಯಾಕಂತಂದರೆ ಇದು ಸ್ವರ್ಣ ಚಿನ್ನ, ಸಿ ಎಲ್ಲೋದ್ರೂ ಮೋಸ ಆಗೇ ಆಗುತ್ತೆ ಅಲ್ವಾ? ಸೊ you never know. ಅದರಲ್ಲಿ ನಾವು ಅದರಲ್ಲಿ ಒಳ್ಳೇದಿದೆ ಅಂತ ಹಾಕ್ತಾ ಇರ್ತೀವಿ, ನಂಬಿಕೆಯಲ್ಲಿ ಹಾಕ್ತಾ ಇರ್ತೀವಿ, ಅದರಲ್ಲಿ ಒಳ್ಳೇದಿಲ್ಲ ಅಂತಂದರೆ how we feel ಅಲ್ವಾ? ಸೊ ಅದಕ್ಕೋಸ್ಕರ ನಾವು ಕೇಳಿದ್ವಿ. ಅದಕ್ಕೆ ಅವರು ಇನ್ಫಾರ್ಮೇಷನ್ ತೊಗೊಂಡು ಅಂತಂದರೆ 100 ಗ್ರಾಮ್ ಭಸ್ಮಾನ ಎಷ್ಟಾಗುತ್ತೆ ಅಂತೆಲ್ಲ ಹೇಳ್ತೀನಿ ಅಂತ ಹೇಳಿದ್ದಾರೆ. ಸೊ ಅವ್ರು ಹೇಳಿದ್ರೆ ಅಂದರೆ ಕೃವಿ should decide ಅಲ್ವಾ, ನಾನೆಲ್ಲ ಡಿಸೈಡ್ ಮಾಡೋದು, ಅದನ್ನು ಕೃವಿ ಡಿಸೈಡ್ ಮಾಡಬೇಕು. ಸೊ ಡಾಕ್ಟರ್ ಹೇಳಿದ್ರು ನಿಮ್ಗೆ ಅಫೋರ್ಡಬಲ್ ಆಗುತ್ತೆ, ನೀವು ಯೂಸ್ ಅಂದರೆ ಒಂದು ತಿಂಗಳು ಹಾಕ್ಬೋದು, ದಿನಾಗಲೂ ಒನ್ ಒನ್ ಡ್ರಾಪ್ನ ನೀವು ಒಂದು ತಿಂಗಳು ಹಾಕ್ಬೋದು, 3 ತಿಂಗಳು ಹಾಕ್ಬೋದು, 6 ತಿಂಗಳು ಹಾಕ್ಬೋದು ಅಂತ. ಸೊ ನಾವು ಅದಕ್ಕೆ ಡಿಸೈಡ್, ನನ್ನ ಒಂದು ಆಸೆ ಏನಿರೋದು ಅಂತಂದರೆ 6 ಮಂತ್ಸ್ ಕಂಪ್ಲೀಟಾಗಿ ಹಾಕೋಣ ಅಂತ ಅಂದೆ ಅಂತ ಹೇಳಿದ್ದೀನಿ ಕ್ರೂವಿಗೆ. ನೋಡೋಣ ಅವ್ರು ಎಷ್ಟು ಹೇಳ್ತಾರೆ ರೇಟು, ಒಂದು 100 ಗ್ರಾಮ್ ಚಿನ್ನದ ಭಸ್ಮ ಎಷ್ಟಾಗುತ್ತೆ ನೋಡೋಣ ಅಂತೆಲ್ಲ ಹೇಳಿದ್ದಾರೆ. ಸೊ ಅದ್ರ ಮೇಲೆ ನಾವು ಡಿಸೈಡ್ ಮಾಡ್ತೀವಿ. If not ಅದಕ್ಕೆ ಆ ಒಂದು ಆಪ್ಷನ್ಗೆ ಹೋಗೋಕ್ಕಾಗಲಿಲ್ಲ ಅಂತಂದರೆ we have to see our commitments ಎಲ್ಲನೂ ನೋಡಬೇಕಾಗತ್ತಲ್ವ. ಸೊ ಅಕಸ್ಮಾತ್ ಏನಾರ ಅದು ನಮಗೆ ಜಾಸ್ತಿ ಕಾಸ್ಟ್ ಅಂತ ಅನ್ನಿಸ್ತಿದೆ ಅಂತಂದರೆ ಈ ಒಂದು ಸ್ವರ್ಣಬಿಂದು ಪ್ರಾಶನ ಸ್ಕೆಡ್ಯೂಲ್ನೇ ನಾವು ಫಾಲೋ ಮಾಡ್ತೀವಿ. ಎವ್ರಿ ಮಂತ್ ಅದೇ ಫಾಲೋ ಮಾಡ್ತಿದ್ದು. ಬಟ್ ಹೋಗೋಕ್ಕಾಗ್ತಿಲ್ಲ ನಮಗೆ, ಬೆಳಗ್ಗೆನೇ ಹೋಗಬೇಕು. ಆ್ಯಂಡ್ ಸ್ವರ್ಣಬಿಂದು ಪ್ರಾಶನನ ನಾವು ಬೆಳಗ್ಗೆ ಅರ್ಲಿ ಮಾರ್ನಿಂಗ್ 7 ಓ ಕ್ಲಾಕಿಂದಲೇ ಅವ್ರು ಕೊಡೋದಕ್ಕೆ ಶುರು ಮಾಡ್ತಾರೆ. ಎಷ್ಟು ಬೇಗ ನಾವು ಮಕ್ಕಳಿಗೆ ಸ್ವರ್ಣಬಿಂದು ಪ್ರಾಶನನ ಕೊಡಿಸ್ತೀವೋ ಅಷ್ಟು ಬಾಡಿಗೆ ಅದು ರಿಯಾಕ್ಟ್ ಮಾಡೋದಕ್ಕೆ ಶುರು ಮಾಡುತ್ತೆ, ಚೆನ್ನಾಗಿ ವರ್ಕ್ ಆಗುತ್ತೆ ಅಂತ ಅದನ್ನೇ ಫಾಲೋ ಮಾಡ್ತಿರೋದು. ಸೊ ನೋಡಬೇಕು, ಡಾಕ್ಟರ್ ಒಂದು 2 ದಿನದಲ್ಲಿ ನಾನು ಇನ್ಫಾರ್ಮೇಷನ್ ಕೊಡ್ತೀನಿ ಅಂತ ಹೇಳಿದ್ದಾರೆ. ಅಕಸ್ಮಾತ್ ನಾನೇನಾದರೂ ಆ ಒಂದು ಮನೆಗೆ ತೊಗೊಂಡು ಬಂದು ಹಾಕ್ತಿದ್ರೆ ಆ ಡೀಟೇಲ್ಸ್ ನಿಮಗೆಲ್ಲ ತೋರಿಸಿ ಎಲ್ಲ ಡೀಟೇಲ್ಸ್ ಕೊಡ್ತೀನಿ. ಬಟ್ ಇದನ್ನು ನಾನು ಫಾಲೋ ಮಾಡ್ತಿರೋದು ಅಂತ ಹೇಳಿದೆ. ಲಾಸ್ಟ್ ಟೈಮ್ ನಾನು ನಿಮಗೆ ತೋರಿಸಿರ್ಲಿಲ್ಲ, ಇದು ನಾವು ಫಾಲೋ ಮಾಡ್ತಿರೋದು. ಎಸ್, ಇದು ಮಧ್ಯಾಹ್ನ ಅದಿತಿ ಎದ್ದ ಮೇಲೆ ಫುಲ್ಲು ಡೀಪಾಗಿ ನಿದ್ದೆ ಮಾಡ್ತಾರೆ. ಪಕ್ಕದಲ್ಲಿ ಈ ರೀತಿ ಇಟ್ಬಿಡ್ತೀನಿ ಪಿಲ್ಲೋಸು, ಕೆಲವೊಂದು ಸಲ ಟೆಡ್ಡೀಸ್ನೆಲ್ಲ ಇಟ್ಬಿಟ್ಟು ಮಲಗಿಸ್ತೀನಿ, ಆರಾಮಾಗಿ ನಿದ್ದೆ ಮಾಡ್ತಾರೆ. ಮಧ್ಯಾಹ್ನಕ್ಕೆ ಅದಿತಿಗೆ ಏನು ಮಾಡಿಕೊಡ್ಲಿ, ಅದೇ ಮಾಡಿಕೊಟ್ಬಿಡ್ತೀನಿ. ಹಾಂ, ಗೋಲಿ ಇಡ್ಲಿ, ಎಸ್ ಗೋಲಿ ಇಡ್ಲಿ ಮಾಡಿಕೊಡ್ತೀನಿ. ಆ್ಯಂಡ್ ಒಂದು ರೆಸಿಪಿ ಶೂಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಅದನ್ನು ಮಾಡ್ತೀನಿ. ನಿನ್ನೆ ಏರ್ ಬ್ಯಾಂಡ್ ಕಲೆಕ್ಟ್ ಮಾಡೋಕ್ಕೆ ಆಗಲಿಲ್ಲ, ಇವತ್ತಿದ್ದರೆ ಹೋಗಿ ಮಾಡ್ಕೊಂಡು ಬರ್ತೀವಿ. ಎಸ್, ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಮಧ್ಯಾಹ್ನ ನಂಗೆ ಮಗು ಬರುತ್ತೆ 2:30ಗೆ. ಅಷ್ಟರಲ್ಲಿ ನಾನು ಅದಿತಿಗೆ ಊಟ ಮಾಡಿಸಿ ಅಡುಗೆ ಅಂದರೆ ಮಾಡಿ ಏನದು, ಅಕ್ಕಿ ಗೋಲಿ ಇಡ್ಲಿ. ಅಕ್ಕಿ ಗೋಲಿ ಇಡ್ಲಿನ ಮಾಡಿ. ಏನೋ ಗೊತ್ತಿಲ್ಲ, ಇವತ್ತು ದಿನಾನೇ ಒಂಥರ ಬೋರ್ಡಮ್ ಆಗಿದೆ ನನಗೆ. ಆ್ಯಕ್ಚುಲಿ ಈ ರೀತಿ ಕವಿದ್ಕೊಂಡಿದ್ರೆ ಅಂತಂದರೆ ಮಳೆ ಬರೋ ಥರ ಇದ್ದರೆ ನನಗೆ ಇಷ್ಟನೇ ಆಗೋದಿಲ್ಲ. ನಾನೂ ಆ್ಯಕ್ಟಿವ್ ಆಗಿರೋದಿಲ್ಲ, ಒಂಥರ ಹಿಂಸೆ ಥರ ಇರುತ್ತೆ. ಏನೋ ಇವತ್ತು ಗೊತ್ತಿಲ್ಲ. ಎಸ್, ಅದನ್ನು ಮಾಡಿ ಅದಿತಿಗೆ ಫೀಡ್ ಮಾಡಿಸಿ, ಸೆಲ್ಫ್ ಫೀಡಿಂಗ್ ಅಲ್ವಾ, ಅದು ನನಗೇನು ಅಷ್ಟು ಏನು ಟೈಮ್ ತೊಗೊಳ್ಳೋದಿಲ್ಲ. ಅಷ್ಟರಲ್ಲಿ ನಾನು ಊಟ ಮಾಡಿ ಮಗುಗೆ ವೆಯ್ಟ್ ಮಾಡಬೇಕು. ಮಗು 2:30ಗೆ ಬರುತ್ತೆ. ಥೆರಪಿ 3:15ವರೆಗೂ ಇರುತ್ತೆ. ಥೆರಪಿ ಆದಮೇಲೆ ಅದಿತಿ ಜೊತೆ ಸ್ವಲ್ಪ ಆ್ಯಕ್ಟಿವಿಟಿ ಮಾಡಿಸ್ಬೇಕು. ಇವತ್ತು ಅದಿತಿ ಕೃಷ್ಣ ಯೂಟ್ಯೂಬ್ ಚಾನಲ್ಗೆ ಒಂದು ವೀಡಿಯೋ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ತುಂಬ ದಿನ ಆಯಿತು, ಲ್ಯಾಂಗ್ವೇಜ್ ಆ್ಯಕ್ಟಿವಿಟಿ ಆದಮೇಲೆ ಇನ್ನೂ ಹಾಕೇ ಇಲ್ಲ. ಟಾಯ್ದು ಸೀರೀಸ್ ನಡೀತಾ ಇದೆ, ಆ ಟಾಯ್ ಸೀರೀಸ್ದು ವೀಡಿಯೋ ಮಾಡಬೇಕು, ಅದನ್ನು ಮಾಡಬೇಕು. ಆ್ಯಂಡ್ ಇನ್ನೇನು ಕೆಲಸ ಇದೆ? ಆ್ಯಂಡ್ ಒಂದು ಪ್ರಮೋಷನ್ಗೆ ವೀಡಿಯೋ ಬೇರೆ ಬಂದಿದೆ, ಅಂದರೆ ಆಯಿಲ್, ಮಸಾಜ್ ಆಯಿಲ್ ಅದೆಲ್ಲ ಅದಿತಿಗೆ ತುಂಬ ದಿನದಿಂದ ಅದನ್ನು ಯೂಸ್ ಮಾಡ್ತಿದ್ದೆ, ಖಾಲಿ ಆಗಿತ್ತು, ಅದು ಬಂದಿದೆ, ಅದನ್ನು ಇನ್ಫಾರ್ಮೇಷನ್ ಕೊಡಬೇಕು. ಫಸ್ಟು ಇನ್ಸ್ಟಾಗ್ರಾಮಲ್ಲಿ ರೀಲ್ ಹಾಕಿ ಅದಾದಮೇಲೆ ನಾನು ಯೂಟ್ಯೂಬ್ ಚಾನಲಲ್ಲಿ ಡೀಟೇಲ್ಸ್ ಆಗಿ ಅದನ್ನು ಡೀಟೇಲ್ಡ್ ಇನ್ಫಾರ್ಮೇಷನ್ ಅದನ್ನು ಕೊಡ್ತೀನಿ. ಇಷ್ಟೆಲ್ಲ ನಡೀತಾ ಇದೆ, ದಿನಾಗಲೂ ಇದೇ ನಡೆಯುತ್ತೆ, ಯಾವುದು ಹೊಸದಿಲ್ಲ, ಯಾವುದು ಹಳೇದಲ್ಲ. ಬಟ್ ದಿನಾಗ್ಲೂ ಮಾಡಬೇಕಲ್ಲ, ಹೊಸದಾಗಿ ಮಾಡಬೇಕಲ್ಲ ಅನ್ನುವಂಥ ಒಂದು ಕಲಿಕೆ ನಡೀತಾ ಇರುತ್ತೆ, ಆತುರ ಇದ್ದೇ ಇರುತ್ತೆ. ಎಸ್, ಡೈಲಿ ಅಂದ್ರೇ ಹಾಗಲ್ವಾ, ಏನೋ ಒಂಥರ ಬೇಜಾರು. ನಿಮಗೂ ಇದೇ ರೀತಿ ಆಗುತ್ತೆ ಅನ್ಸುತ್ತಲ್ಲ? ಅಂದರೆ ಇನ್ನೊಂದೇನು ಅಂತಂದರೆ, ನನಗೆ ನಿನ್ನೆ ಹೊರಗಡೆ ಹೋಗ್ಬಿಟ್ಟು ಬಂದ್ವಲ್ಲ, ಬೆಳಗ್ಗೆಯಿಂದ ಸಂಜೆವರೆಗೂ ಸುತ್ತಾಡ್ಕೊಂಡು ಬಂದ್ವಿ. ಸೊ ಇವತ್ತು ಮನೇಲಿರಬೇಕು ಅಂತಂದರೆ ಅದೇ ರೀತಿ ನನಗೆ ತೊಂದರೆ. 2:30ಗೆ ಮಗು ಬಂದಿದ ತಕ್ಷಣ ನಾನು ಮಗು ಜೊತೆ ಆಟ ಆಡಿಕೊಂಡು ಅಂದರೆ ಎಂಗೇಜ್ ಆಗಿಬಿಡ್ತೀನಿ, ತುಂಬ ಇಷ್ಟ ಆಗುತ್ತೆ. ಏನು ಗೊತ್ತಾ, ಲೈಫಲ್ಲಿ ಸ್ಯಾಟಿಸ್ಫ್ಯಾಕ್ಷನ್ ಇರಬೇಕು. ಯಾವುದೇ ಒಂದು ಕೆಲಸ ಮಾಡ್ತೀನಿ ಅಂತಂದ್ರೂ ಸ್ಯಾಟಿಸ್ಫ್ಯಾಕ್ಷನ್ ಇರಬೇಕು. ನನಗೆ ಎಡಿಟಿಂಗ್ ಮಾಡುವಾಗ, ವಾಯ್ಸ್ ಓವರ್ ಕೊಡುವಾಗ I feel really, ನಾನು ತುಂಬ ಎಂಜಾಯ್ ಮಾಡ್ಕೊಂಡು ಅದನ್ನು ಕೆಲಸ ಮಾಡ್ತೀನಿ. ನನಗೆ ಇಷ್ಟ ಆಗದಿಲ್ದಿರೋ ಕೆಲಸನ ನಾನು ಮಾಡೋಕ್ಕೆ ಹೋಗಲ್ಲ, ನನಗೆ ಇಷ್ಟನೇ ಆಗಲ್ಲ ಮಾಡೋದಕ್ಕೆ. 2:30ಗೆ ಮಗು ಬಂದರೆ ನಾನು ಫುಲ್ ಎನರ್ಜೆಟಿಕ್ ಆಗಿಬಿಡ್ತೀನಿ. ಎಷ್ಟು ಎನರ್ಜಿ ಇರುತ್ತೆ ಅಂದರೆ ನನಗೆ ಅಷ್ಟು ಎನರ್ಜಿ ಇರುತ್ತೆ. ಆ ಎನರ್ಜಿ ಎಲ್ಲ ನಾನು ಆ ಮಗುಗೆ ಪಾಸ್ ಮಾಡಿ ಸಮಥಿಂಗ್ ಲರ್ನಿಂಗ್ ಫೇಸಲ್ಲಿ ಮಗುನ ಇನ್ನೂ ಒಂದು ಕಲಿಸಿ ನಾನು ಕಳಿಸ್ತೀನಿ. ಸೊ ಆ ರೀತಿ ನಡೆಯುತ್ತೆ. ಆ್ಯಂಡ್ ಈವ್ನಿಂಗ್ 6:30 ಅನಿಸುತ್ತೆ, ಇನ್ನೊಂದು ಆನ್ಲೈನ್ ಸೆಷನ್ ಇದೆ. ಎಸ್, ಆ್ಯಂಡ್ ಇನ್ಸ್ಟಾಗ್ರಾಮ್ಗೆ ವೀಡಿಯೋ ಮಾಡ್ಕೊಳ್ಬೇಕು, ಮಾಡ್ಕೊಂಡೇ ಇಲ್ಲ ಕಂಟೆಂಟ್ ವೀಡಿಯೋ, ಅದನ್ನು ಮಾಡ್ಕೊಳ್ಬೇಕು. Yes, so I will end the video. So ಇದು ಅದಿತಿಯ ಒಂದು ವ್ಯಾಕ್ಸಿನ್ ಇನ್ಫಾರ್ಮೇಷನ್. ಅದಿತಿಗೆ ನಾವು ಪ್ರೈವೇಟ್ ಹಾಸ್ಪಿಟಲಲ್ಲೇ ಕೊಡಿಸ್ತಿರೋದು, ಅಂದರೆ ಅದಿತಿ ಎಲ್ಲಿ ಹುಟ್ಟಿದಾರೋ ಅಲ್ಲೇ ಕೊಡಿಸ್ತಾ ಇರೋದು. ಗೌರ್ಮೆಂಟ್ ಅವ್ರು ಏನು ಫಾಲೋ ಮಾಡ್ತಿದ್ದಾರೋ ಅದನ್ನೇ ನಾನು ಫಾಲೋ ಅಂದರೆ ಅವರು ಅಲ್ಲಿ ಫಾಲೋ ಮಾಡ್ತಾರೆ. ಆ್ಯಂಡ್ ಅಡಿಷ್ನಲ್ಲು ಅವ್ರ ಹತ್ರ ಇದೆ. ಆದರೆ ನಾನು ಅದಿತಿಗೆ ಫಾಲೋ ಮಾಡ್ತಿರೋದು ನ್ಯಾಷನಲ್ ಇಮ್ಯುನೈಸೇಷನ್ ಪಾಲಿಸಿ ಏನೇನು ಫಾಲೋ ಮಾಡ್ತಿದ್ದಾರೋ ಅದನ್ನೇ ನಾನು ಫಾಲೋ ಮಾಡ್ತಿದ್ದೀನಿ. ಅದಿತಿ ಎದ್ದೇ ಬಿಟ್ರು. ಕಮ್ ಬೋರಮ್ಮ, ಬಾಮ್ಮ ಬಾ ಮಗನೆ, ಬಾ ಮಗನೆ.
ಬಾಪ, ಏನಾಯ್ತಪ್ಪ, ಏನಾಯ್ತಪ್ಪ? ಈ ಥರ ಸೌಂಡ್ ಇದ್ದರೆ ಮಕ್ಳಿಗೆ ನಿದ್ದೆನೇ ಆಗಲ್ಲ. ಏನಾಯ್ತವ್ವ, ಏನಾಯ್ತಪ್ಪ? ಶೆಕೆ ಆಯ್ತಾ? ಅಷ್ಟು ಬೆವರು ಬಿಡ್ತಾರಲ್ವ ಮಕ್ಕಳು. ಬಂಗಾರ ಬಂಗಾರ. ಸೊ ಅದಿತಿದು ಕಂಪ್ಲೀಟ್ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ. So yes, I will end the vlog for today. ನಾಳೆ ಇನ್ನೊಂದು ಇಂಟ್ರೆಸ್ಟಿಂಗ್ ವ್ಲಾಗಲ್ಲಿ ನಾನು ಸಿಗ್ತೀನಿ. ನಿಮಗೆ ಯಾವ ಕಂಟೆಂಟ್ ರಿಲೇಟೆಡ್ ಮಾಹಿತಿ ಬೇಕು ವ್ಲಾಗಲ್ಲಿ ಅಂತ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ನಿಮಗೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡೋದಕ್ಕೆ ಇಷ್ಟ ಇಲ್ಲ ಅಂತಂದರೆ you can directly message me on Instagram. Reply ಖಂಡಿತವಾಗ್ಲೂ ಬರುತ್ತೆ, but there will be definitely a delay. Delay ಆಗುತ್ತೆ. ಅದು ಬಿಟ್ಟರೆ you will definitely receive a response from my side. ನಾಳೆ ಸಿಗ್ತೀನಿ. Bye. Aditi, say bye. ಯಾಕಪ್ಪ? ಅದಿತಿ ನಿದ್ದೆ ಆಯಿತು. ಈಗ ಅದಿತಿಗೆ ಗೋಲಿ ಇಡ್ಲಿ ಮಾಡಿ ಅದಿತಿಗೆ ಕೊಡ್ತೀನಿ. ಸೆಲ್ಫ್ ಫೀಡಿಂಗ್ ಮಾಡಿಸ್ತೀನಿ ನಾನು. ಯಾಕಪ್ಪ, ಯಾಕಪ್ಪ? ಎಸ್ ಅದಿತಿ, ಹೇಳಲ್ವಾ ಬಾಯಿ? ಬಾಯ್ ಹೇಳಲ್ವಾ? ಹಾಂ, ಓಕೆ, ಸಿ you, bye.
Aditi ಎದ್ಮೇಲೆ ಸ್ವಲ್ಪ ಹೊತ್ತು ಆಟ ಆಡಿಸಿ ಅದಿತಿಗೆ ಅಕ್ಕಿದು ಗೋಲಿ ಇಡ್ಲಿ ಮಾಡೋಣ ಅಂತ ಕೇಳಿದೆ ಅದಿತಿನ. ಅದಿತಿ ಬೇಡ, ತುಂಬ ಸ್ಲೀಪಿ ಆಗಿದ್ದರು. ಅದಿತಿಗೆ ಮೊಸಪ್ಪು ಮತ್ತು ಅನ್ನ ಅಂತಂದರೆ, ಅನ್ನ ಸಾಂಬಾರು ಅಂತಂದರೆ ಅದಿತಿಗೆ ತುಂಬ ಇಷ್ಟ ಆಗುತ್ತೆ. ಅದಕ್ಕೋಸ್ಕರ ಅನ್ನ ಸಾಂಬಾರನ್ನೇ ಫೀಡ್ ಮಾಡೋಣ ಅಂತ ಅಂದ್ಬಿಟ್ಟು ಫೀಡ್ ಮಾಡಿಸೋದಕ್ಕೆ ಶುರು ಮಾಡಿದೆ. ಬೇಡ ಅಂತ ತುಂಬ ಕ್ರಾಂಕಿ ಆದರೂ ಸರಿ, ಇನ್ನೊಂದು ಸ್ವಲ್ಪ ಹೊತ್ತು ನಿದ್ದೆ ಮಾಡಿದ್ರೆ ಆಮೇಲೆ ಏನಾರ ತಿನ್ನಿಸ್ಬೋದು ಅಂತ ಅಂದ್ಬಿಟ್ಟು ಇನ್ನೊಂದು ಸ್ವಲ್ಪ ಹೊತ್ತು ನಿದ್ದೆ ಮಾಡಿದ್ರು. ಆ್ಯಂಡ್ ಮೊನ್ನೆ ನಾನು ಅವಲಕ್ಕಿ ಸರ್ಲ್ಯಾಕ್ದು ರೆಸಿಪಿದು ವೀಡಿಯೋ ಶೂಟ್ ಮಾಡ್ಕೊಂಡಿದ್ದೀನಿ. ಹೇಗೋ ಡಿಲೀಟ್ ಆಗಿಬಿಟ್ಟಿದೆ. ಫೋನ್ಗಳಲ್ಲಿ ಸ್ಟೋರೇಜ್ದೇ ಪ್ರಾಬ್ಲಮ್ ಆಗಿಬಿಡುತ್ತೆ. ಕಂಟೆಂಟ್ ಕ್ರಿಯೇಟ್ ಮಾಡೋದಾಗಿದ್ದರೆ ಫೋನ್ಗಳಲ್ಲಿ storage is a very big problem. ನಾನಂತೂ ಅದನ್ನು ತುಂಬ ಫೇಸ್ ಮಾಡ್ತಾ ಇದ್ದೀನಿ. ನನ್ನ ಒಂದು ಫಾಲೋವರ್ಸ್ ತುಂಬ ಜನ ನನಗೆ DM ಮಾಡಿ ಕೇಳ್ತಿದ್ರು, ಅವಲಕ್ಕಿ ಸೆರ್ಲ್ಯಾಕ್ದು ಬೇಗ ರೆಸಿಪಿ ಶೇರ್ ಮಾಡಿ ಅಂತ. ಅದಕ್ಕೋಸ್ಕರ ಸ್ವಲ್ಪ ಕ್ವಾಂಟಿಟಿಯಲ್ಲೇ ನಾನು ಅವಲಕ್ಕಿ ಸೆರ್ಲ್ಯಾಕ್ ವೀಡಿಯೋ ಶೂಟ್ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ಇದನ್ನು ನಾಳೆ ನಾನು ಅಪ್ಲೋಡ್ ಮಾಡ್ತೀನಿ, ನೀವು ಚೆಕ್ ಮಾಡ್ಬೋದು. ಈ ಅವಲಕ್ಕಿ ಸರಿನ ಮಕ್ಕಳಿಗೆ ಕೊಡೋದ್ರಿಂದ ಬೇಗ ಡೈಜೆಸ್ಟ್ ಆಗುತ್ತೆ, ವೆಯ್ಟ್ ಗೇನ್ ಸಹ ಆಗುತ್ತೆ. ನಾನು ನಾಳೆ ಈ ವಿಡಿಯೋನ ಶೇರ್ ಮಾಡ್ತೀನಿ. ಅದರಲ್ಲಿ ಕಂಪ್ಲೀಟ್ ಡೀಟೇಲ್ಸ್ ನಿಮಗೆ ಸಿಗುತ್ತೆ. ಅಂತಂದರೆ ಅವಲಕ್ಕಿ ಸರ್ಲ್ಯಾಕ್ನ ಹೇಗೆ ಮಾಡೋದು, ಸ್ಟೆಪ್ಸ್ ಏನೇನಿದೆ ಆ್ಯಂಡ್ ಎಷ್ಟು ದಿನ ಇಟ್ಕೊಳ್ಬಹುದು, ಆ ಎಲ್ಲ ಇನ್ಫಾರ್ಮೇಷನ್ ನಿಮಗೆ ಸಿಗುತ್ತೆ. ನಿಮಗೆ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗೇ ಆಗುತ್ತೆ. ಅದಕ್ಕೋಸ್ಕರ ಲೈಕ್ ಮಾಡಿ ವಿಡಿಯೋನ ಆ್ಯಂಡ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Love you all, take care all of you and see you, bye.